ಯಪ್ಪ, ಇನ್ನೂ ಕೂಡ ತಲೆ ಗಿರ್ರ್ ಅಂತ ಇದೆ, ಇನ್ನೂ ಕೂಡ kantara ಗುಂಗಲ್ಲಿ ಇದ್ದೀನಿ ನಾನು. ಸೊ ನಾವು ಇವತ್ತು kantara ಮೂವಿನ ನೋಡ್ಕೊಂಡು ಬಂದ್ವಿ. ನೋಡ್ಕೊಂಡು ನೋಡ್ಕೊಂಡು ಬಂದ ತಕ್ಷಣ ನಿಮ್ಮ ಮುಂದೆ ಕುಳಿತುಕೊಂಡು ಅದರ ಬಗ್ಗೆ ಮಾತಾಡೋಣ ಅಂತ ಅನಿಸ್ತು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಸಿನಿಮಾದಲ್ಲಿ ಏನೆಲ್ಲ ಇತ್ತು, ಏನೆಲ್ಲ ಅನಿಸ್ತು ಅಂತ ನನ್ನ ಒಂದು ಪುಟ್ಟ ರಿವ್ಯೂನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇನ್ನೂ ಕೂಡ ತಲೆಯಲ್ಲಿ ಅದು ಗುಯ್ ಅಂತ ಇದೆ. ಆ ಒಂದು kantara ವೈಬ್ ಆಗಿರ್ಬೋದು, kantara ಒಂದು ಆ ಒಂದು ಸಿನಿಮಾ ಆಗಿರ್ಬೋದು, ಇನ್ನೂ ಕಣ್ಣಲ್ಲಿ ಹಾಗೆ ಕಡ್ದಾಗಿದೆ. ಹಾಗೆ ಅದರ ಒಂದು ಮ್ಯೂಸಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಸೊ ಅದರ ಬಗ್ಗೆ ಇವತ್ತು ನಾನು ಮಾತಾಡ್ತಿದ್ದೀನಿ. ನನಗೆ ಅನಿಸಿದ ಅನುಭವಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ lucky Raam ಯೂಟ್ಯೂಬ್ ಚಾನಲ್. ನಾನು ರಾಮ್. ಸೊ ಇವತ್ತಿನ ವಿಡಿಯೋದಲ್ಲಿ kantara ಬಗ್ಗೆ ಮಾತಾಡೋಣ, ಸಿನಿಮಾದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನು ಹೇಳೋದ್ರಿಂದ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ, ಅಷ್ಟು ರಿಚ್ ಆಗಿ ಸಿನಿಮಾನ ಕಟ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು kantara ಚಿತ್ರತಂಡ. ಇದರಿಗೆ ಮೇನ್ rishab Shetty ಅವರಿಗೆ ತುಂಬಾ ಧನ್ಯವಾದ ತಿಳಿಸ್ಬೇಕು, ಹ್ಯಾಟ್ಸಪ್ ಹೇಳ್ಬೇಕು ಅವರಿಗೆ. ಯಾಕಂತಂದ್ರೆ ಚಿತ್ರ ಕಥೆಯೊಂದಿಗೆ ಡೈರೆಕ್ಷನ್ ಹಾಗೆ ಅವರ ಆ್ಯಕ್ಟಿಂಗ್ ಎಲ್ಲವನ್ನು ಕೂಡ ಇದರಲ್ಲಿ ಬ್ಯಾಲೆನ್ಸಿಂಗ್ ಆಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಥೆಯನ್ನ ಹೆಣ್ಕೊಂಡು ಹೋಗಿದ್ದಾರೆ. kantara kantaraದಲ್ಲಿ ಏನು ನೋಡಿದ್ವಿ ನಾವು ಮೊದಲನೇ ಒಂದು ರಿಲೀಸ್ ಆದಂಥ ಪಾರ್ಟ್ ಟೂ ಅಂತ ಹೇಳ್ಬೋದು. ಅಲ್ಲಿ ನಾವೇನು ನೋಡಿದ್ವಿ, ಸೊ ಅದರ ಡಬಲ್ ಈ ಒಂದು ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಸ್ಟಾರ್ಟಿಂಗ್ ಸಿನಿಮಾ ಸ್ಟಾರ್ಟ್ ಆಗೋದೇ kantaraದಲ್ಲಿ ತೋರಿಸುವಂಥ ಸೀನ್ ಇಲ್ಲಿ ತೋರಿಸಿದ್ದಾರೆ. ಆ ನಮ್ಮ ಅಪ್ಪಾಜಿ ಇಲ್ಲೇ ಕಾಣೆ ಆದ್ರೇನು ಅಂತ ಒಂದು ಹುಡುಗ ಬಂದು ಕೇಳ್ತಾನೆ. ಸೊ ಅಲ್ಲಿಂದ ಸಿನಿಮಾ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಕಥೆನೇ ಹೆಣ್ ಹೆಣದಂಥ ರೀತಿ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಆ ಹೇಳ್ಬೇಕಪ್ಪ ಅಂದ್ರೆ ಒಂದು ಈ ಒಂದು ವಿ ಎಫ್ ಎಕ್ಸ್ ಆಗಿರ್ಬೋದು, ಒಂದು ಈ ಸಿ ಜಿ ವರ್ಕ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಹಾಗೆ ಸಿನಿಮಾದ ಪ್ರತಿಯೊಂದು ಸೀನ್ಗಳನ್ನು ಖುದ್ದಾಗಿ ಅಲ್ಲೇ ಹೋಗಿ ಶೂಟ್ ಮಾಡೋದ್ರಿಂದ ಪೂರಾ ನೈಜತೆ ಆ ಸಿನಿಮಾದಲ್ಲಿ ನಮಗೆ ಎದ್ದು ಕಾಣುತ್ತೆ. ಸಿನಿಮಾನ ಯಾವ ರೀತಿ ತೋರಿಸ್ಬೇಕಂತ ಅನ್ಕೊಂಡಿದ್ರು ಅದೇ ರೀತಿ ಇಲ್ಲಿ ಸಿನಿಮಾನ ತೋರಿಸಿದ್ದಾರೆ. ಹಾಗೆ ಪ್ರೇಕ್ಷಕರು ಏನೋ ಒಂದು ಅನ್ನ ಮನಸ್ಸಲ್ಲಿ ಇಟ್ಕೊಂಡು ಹೋಗಿರ್ತಾರೋ ಅದಕ್ಕಿಂತ ದುಪ್ಪಟ್ಟಾಗಿ ಇಲ್ಲಿ ಖುಷಿಯಾಗಿ ಹೊರಗೆ ಬರೋದಂತ ಖಂಡಿತ ಅಂತ ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಹಾಫ್ ನಮಗೆ ಸ್ವಲ್ಪ ಲ್ಯಾಗ್ ಅನ್ಸ್ಬೋದು, ಸ್ಲೋ ಅನ್ಸ್ಬೋದು, ಬಟ್ ಸೆಕೆಂಡ್ ಹಾಫಲ್ಲಿ ಇರುವಂಥ ಸ್ಟೋರಿ ಏನಿದೆ ತುಂಬಾ ಸ್ಪೀಡಾಗಿ ಹೋಗುತ್ತೆ, ಮತ್ತೆ ನಿಮ್ಮನ್ನ ಅಲ್ಲೇ ಹಿಡಿದು ಕುಳಿತುಕೊಳ್ಳುತ್ತೆ, ಅದು ಕುಣಿಸ್ಕೊಂಡ್ಬಿಡುತ್ತೆ, ಅಷ್ಟು ನೀಟಾಗಿ ಇದೆ. ಹಾಗೆ ಇಲ್ಲಿ ಏನಪ್ಪಾ ಅಂದ್ರೆ ಬೋರ್ ಅಂತ ಎಲ್ಲೂ ಎಲ್ಲೂ ನಿಮ್ಗೆ ಅನ್ಸಲ್ಲ. ಬಟ್ ಫಸ್ಟ್ ಹಾಫಲ್ಲಿ ಸ್ವಲ್ಪ ಲ್ಯಾಗ್ ಆಯ್ತೇನೋ, ಸ್ವಲ್ಪ ಸ್ಲೋ ಆಯ್ತೇನೋ ಸ್ಟೋರಿ ಅಂತ ಅನ್ಸದ್ ಬಿಟ್ರೆ ಮತ್ತೆ ಎಲ್ಲೂ ನಿಮ್ಗೆ ಬೇಜಾರಾಗಲ್ಲ. ಹಾಗೆ ಇಲ್ಲಿ ವಿಲನ್ ಆಗಿ ಪಾತ್ರ ಮಾಡಿರೋರು ಆಗಿರ್ಬೋದು ಅಥವಾ rishab Shetty ಅವರು ಆಗಿರ್ಬೋದು, ಮೇನ್ ಹೇಳ್ಬೇಕಂದ್ರೆ ಇಲ್ಲಿ ಕನಕವತಿ ನಮ್ಮ ರುಕ್ಮಿಣಿ ಅವರು ಮಾಡಿರುವಂತಹ ಒಂದು ಪಾತ್ರ ಆಗಿರ್ಬೋದು, ತುಂಬಾನೇ ತುಂಬಾ ಆಕ್ಟಿಂಗ್ ಆಗಿ ತುಂಬಾನೇ ಆಕ್ಟಿಂಗ್ ಅನ್ನ ತುಂಬಾ ಚೆನ್ನಾಗಿ ಮಾಡಿದಾರೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರ ಆಕ್ಟಿಂಗ್ ಆಗಿರ್ಬೋದು, ಪ್ರತಿಯೊಬ್ಬರ ಒಂದು ಇವರ ಒಂದು ಅಭಿನಯ ಆಗಿರ್ಬೋದು, ತುಂಬಾ ಚೆನ್ನಾಗಿ ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಅನಿಸ್ ನಾವು ಏನು ಅನ್ಕೊಂಡು ಹೋಗಿರ್ತೀವೋ ಅದಕ್ಕಿಂತ ದುಪ್ಪಟ್ಟ ದುಪ್ಪಟ್ಟಾಗಿ ಖುಷಿಪಟ್ಟು ಹೊರಗೆ ಬರ್ತೀವಿ ಸಿನಿಮಾದಿಂದ. ಅಷ್ಟೊಂದು ಚೆನ್ನಾಗಿ ಈ ಒಂದು ಸಿನಿಮಾನ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ rishab Shetty ಅವರ ಪಾತ್ರ, ಅವರ ಆಕ್ಟಿಂಗ್ ಅಂತೂ ಸಿನಿಮಾನ ಪೂರ್ತಿ ತಿಂದಾಕ್ಬಿಟ್ಟಿದೆ ಅಂತ ಹೇಳ್ಬೋದು. ಪ್ರತಿಯೊಂದು ಸಿನಿಮಾಗಳಲ್ಲೂ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಅಂತ ಹೇಳ್ಬೋದು. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿಬಂದಿದೆ. ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾನ ಥಿಯೇಟರಲ್ಲಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಥಿಯೇಟರ್ ಎಕ್ಸ್ಪೀರಿಯನ್ಸ್ ನೀವು ಮೊದಲು ತಗೋಬೇಕು ಈ ಸಿನಿಮಾನ, ಅಂದಾಗ ಮಾತ್ರ ಈ ಸಿನಿಮಾ ನಿಮಗೆ ಚೆನ್ನಾಗಿರುತ್ತೆ. ಆ, ಯಾರೆಲ್ಲ ಓ ಟಿ ಟಿಗಾಗಿ ವೇಟ್ ಮಾಡ್ತಾರೆ ದಯವಿಟ್ಟು ಈ ಸಿನಿಮಾನ ಮೊದಲು ಥಿಯೇಟರ್ ಹೋಗಿ ನೋಡಿ. ಆಮೇಲೆ ಬೇಕಾದ್ರೆ ನೀವು ಓ ಟಿ ಟಿ ಸಹ ನೋಡ್ಕೋಬಹುದು. ಥಿಯೇಟರಲ್ಲಿ ಆ ಸೌಂಡಿಂಗ್ ಆಗಿರ್ಬೋದು, ಆ ವಿ ಎಫ್ ಎಕ್ಸ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈ ಕಾಡು ಪಾಪ ಅಂತ ಒಂದು ಸೀನ್ ತೋರಿಸಿದ್ದಾರೆ, ಅವುಗಳ ಒಂದು ಸಿ ಜಿ ವರ್ಕ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಹುಲಿ ಸೀನ್ ಬರುತ್ತೆ, ಅದಂತೂ ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಗಿರುವಂತ ಹುಲಿ ಇದೇನೋ ಅಂತ ಅನ್ಸುತ್ತೆ. ಆ ರೀತಿ ಒಂದು ಸೀನನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಸೊ ಇಷ್ಟು ವಿ ಎಫ್ ಎಕ್ಸ್ ಗಳಲ್ಲಿ ಹುಲಿಗಳನ್ನ ಮಾಡಿರ್ತಾರಲ್ಲ, ಆ ಆ ಒಂದು ವಿ ಎಫ್ ಎಕ್ಸ್ ಗಳಿಗಿಂತ ಇಲ್ಲಿ ಇರುವಂತ ನೈಜತೆ ತುಂಬಾ ಅಂದ್ರೆ ತುಂಬಾ ರಿಯಲ್ ಹುಲಿ ಬಂದು ಇಲ್ಲಿ ಆಕ್ಟ್ ಮಾಡಿದೆ ಅನ್ನೋ ಅನ್ನೋ ರೀತಿ ಆ ಒಂದು ಸೀನ್ ಬರುತ್ತೆ. ಅದು ಕೂಡ ನಿಮ್ಗೆ ಆ, ತುಂಬಾ ತುಂಬಾ ಇಷ್ಟ ಆಗುತ್ತೆ ಆ ಒಂದು ಸಿನಿಮಾ, ಆ ಒಂದು ಪಾತ್ರ, ಆ ಹುಲಿಯ ಒಂದು ಸೀನ್ ಆಗಿರ್ಬೋದು, ಮತ್ತೆ ಕಾಡು ಬರುವಂತ ಸೀನ್ ಆಗಿರ್ಬೋದು, ಅಥವಾ rishab Shetty ಅವರ ಆಕ್ಟಿಂಗ್ ಆಕ್ಟಿಂಗ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಚಿಂದಿ ಆಗಿದೆ ಅಂತ ಹೇಳ್ಬೋದು ಸಿನಿಮಾ. ಆ, ಇನ್ನೂ ಕೂಡ ಅದೇ ಬೈಬಲಿ ಅದೇ ಗುಂಗಲ್ಲಿ ಇದೀನಿ ನಾನು. ಧರ್ಮದ ಅಧರ್ಮದ ವಿರುದ್ಧ ಧರ್ಮದ ಯುದ್ಧ ಅಂತ ಹೇಳ್ಬೋದು ಇಲ್ಲಿ ಈ ಸಿನಿಮಾದ ಕಾನ್ಸೆಪ್ಟ್. ಸೊ ಈ ರೀತಿ ಆಗಿದೆ ಸಿನಿಮಾ. ನಿಮ್ಗೆ ಯಾವ ರೀತಿ ಅನಿಸುತ್ತೆ ಅಂತ ನೀವು ಕೂಡ ಆ, ಹೋಗಿ ನೋಡ್ಕೊಂಡು ಬನ್ನಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.